ಗಂಗೊಳ್ಳಿ ಅಂತ ಹೇಳಿದಾಗ ಈ ಕ್ರೀಡೆಗೆ ಮೊದಲಿನಿಂದ ಬಹಳ ಒಂದು ಹೆಚ್ಚು ಉತ್ತೇಜನವನ್ನು ಕೊಟ್ಟಂತ ಒಂದು ಊರು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವುದೇ ಸ್ಪೋರ್ಟ್ಸ್ ಇರ್ಬೋದು, ಬಹಳ ಒಂದು ಉತ್ತಮ ರೀತಿಯಲ್ಲಿ ಅದ್ಧೂರಿಯಾಗಿ ಇಲ್ಲಿ ಟೂರ್ನಮೆಂಟನ್ನು ಆರ್ಗನೈಸ್ ಮಾಡ್ತಾರೆ. ಹಾಗೆ ಬಹಳ ಅತ್ಯುತ್ತಮ ಆಟಗಾರರು, ಕ್ರೀಡಾಪಟುಗಳು ಇಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಯಾಕಂತ ಹೇಳಿದ್ರೆ, ನಾವು ಆಡ್ತಾ ಇರುವಾಗ ಚಕ್ರವರ್ತಿ ಇರ್ಬೋದು, ಟಾರ್ಪೆಡೋಸ್ ಅವರು ಆಡ್ತಾ ಇರುವಾಗ ನಮ್ಮ ತಂಡದಲ್ಲಿ ಗಂಗೊಳ್ಳಿಯ ಬಹಳ ಹುಡುಗರು ನಮ್ಮ ಟೈಮಲ್ಲಿ ಆಟ ಆಡಿದ್ದಾರೆ, ಬಹಳ ಒಂದು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿನ ಒಂದು ಮಕ್ಕಳಲ್ಲಿ ಇರುವಂಥ ಪ್ರತಿಭೆ ಹಿಂದೆ ಇತ್ತು, ಇವತ್ತಿಗೂ ಇದೆ, ಇನ್ನು ಮುಂದೆ ಇರ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಕಲೈನ್ ಆಲ್ಪೈನ್ ಗಂಗೊಳ್ಳಿ ಹಾಗೂ ನೂರ್ ಮತ್ತು ನಮ್ಮ ನಾಡು ಒಕ್ಕೂಟ ಇವತ್ತು ಲೋಕಲ್ ಹುಡುಗರಿಗೆ ಟೂರ್ನಮೆಂಟ್ ಅನ್ನು ಮಾಡ್ತಾ ಇದ್ದಾರೆ 8 ತಂಡಗಳಿಗೆ. ಹಾಗೆ ಒಂದು ಎಕ್ಸಿಬಿಷನ್ ಮ್ಯಾಚ್ ಅನ್ನು ಮಾಡ್ತಾ ಇದ್ದಾರೆ. ಹಾಗೆ ನಾಳೆ ಬೈಂದೂರು ವಲಯದ ಎಲ್ಲ ಆಟಗಾರರು, ಒಳ್ಳೊಳ್ಳೆ ಆಟಗಾರರು ಬಂದಿಲ್ಲ ಆಡ್ಲಿಕ್ಕಿದ್ದಾರೆ. ಎಲ್ಲ ಆಟಗಾರರು ಒಂದು ಕಿವಿ ಮಾತು, ಆರ್ಗನೈಸ್ ಮಾಡೋರು ಅವರಿಗೆ ಯಾರು ವಿನ್ ಆಗ್ತಾರೆ ಅನ್ನೋದು ಇಂಪಾರ್ಟೆಂಟ್ ಇರೋದಿಲ್ಲ. ಎಲ್ಲ ಪಾರ್ಟಿಸಿಪೆಂಟ್ಸು ವಿನ್ನರ್ಸೇ ಮತ್ತು ಎಲ್ಲ ಪಾರ್ಟಿಸಿಪೆಂಟ್ಸು ಇಂಪಾರ್ಟೆಂಟ್ ಆಗಿರ್ತಾರೆ. ಹಾಗಾಗಿ ಎಲ್ಲ ಆಟಗಾರರು ಸರಿಯಾದ ಸಮಯದಲ್ಲಿ ಬಂದು ಶಿಸ್ತಿನಿಂದ ಆಡಿ ಈ ಟೂರ್ನಮೆಂಟನ್ನು ಒಂದು ಅತಿ ಉತ್ತಮವಾಗಿ ಯಶಸ್ವಿಗೊಳಿಸಬೇಕಾಗಿ ನಿಮ್ಮೆಲ್ಲರಲ್ಲಿ ಈ ಕಲೈನ್ ಅಲ್ಪೈನ್ ಹಾಗೂ ನಮ್ಮ ನಾಡು ಹಾಗೂ ನೂರು ಇವರ ಪ್ರಕಾರವಾಗಿ ನಿಮ್ಮಲ್ಲಿ ಕಳಕಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಯಾವುದೇ ಆಟ ಆಡುವುದು ದೊಡ್ಡದಲ್ಲ, ಆಟವನ್ನು ಶಿಸ್ತಿನಿಂದ ಸರಿಯಾದ ಸಮಯಕ್ಕೆ ಬಂದು ಅಂಪೈರ್ಸ್ ಇರ್ಬೋದು, ಯಾರು ಡಿಸಿಷನ್ ಕೊಟ್ಟರೆ ಅವರ ಡಿಸಿಷನ್ ಸರಿಯಾಗಿ ಫಾಲೋ ಮಾಡಿ ಇವರಿಗೆ ಸಪೋರ್ಟ್ ಮಾಡಿ ಇನ್ನು ಮುಂದಿನ ದಿನಗಳು ಇದಕ್ಕಿಂತ ಒಳ್ಳೆಯ ಟೂರ್ನಮೆಂಟನ್ನು ಆರ್ಗನೈಸ್ ಮಾಡಲಿಕ್ಕೆ ಅವರಿಗೆ ಒಂದು ಉತ್ಸಾಹ ಬರ್ತದೆ ಮತ್ತು ಉತ್ತೇಜನ ಸಿಕ್ಕಿದಾಗ ಆಗ್ತದೆ. ಹಾಗಾಗಿ ಗಂಗೊಳ್ಳಿ ಜನತೆಗೆ.